ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನನ್ನ ಹೆಸರು ವಿಕೆ ಬಸಪ್ಪ ಅಂತೇಳಿ, ಶಿವರಾಜ್ ಕುಮಾರ್ ಅಭಿಮಾನಿಗಳ ಸಂಘದ Ballari ಜಿಲ್ಲಾ ಅಧ್ಯಕ್ಷ ಇದ್ದೀನಿ ಹಾಗೂ ಕರ್ನಾಟಕ ಸೇನೆಯ ಜಿಲ್ಲಾ ಅಧ್ಯಕ್ಷರಾಗಿ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ. ಇವತ್ತು ಶಿವರಾಜ್ ಕುಮಾರ್ ದೊಡ್ಡ ಮನೆಯ ಕುಟುಂಬದ ಹಿರಿಯ ಮಗ. ಇವತ್ತು ಅವ್ರು ಏನು ಮಾತಾಡ್ತಿದ್ದಾರ, ಶಿವರಾಜ್ ಕುಮಾರ್ ಯಾಕೆ ರಿಯಾಕ್ಟ್ ಮಾಡ್ತಾ ಇಲ್ಲ ಅಂತಂದೇಳಿ ಅರ್ಥ ಮಾಡ್ಕೋಬೇಕು. ಯಾಕಪ್ಪ ಅಂತಂದರೆ ಕಮಲ್ ಹಾಸನ್ ಒಬ್ಬ ದೊಡ್ಡ ನಟ, ಅವರೊಬ್ಬ ದಡ್ಡನಾಗಿ ನಡ್ಕೊಂಡಿದ್ದಾರೆ. ಹಿರಿಯರಾಗಿ ನಟನೆಯಾಗಿ ಅವ್ರ ಬಗ್ಗೆ ನಮಗೆ ಭಾರಿ ಅಪಾರ ಗೌರವ ಇದೆ. ಆದರೆ ಇದು ಏನು ಹೇಳಿದರು ಅವರು ಯಾವ ರೀತಿಯಲ್ಲಿ ಯಾವ ಸನ್ನಿವೇಶದಲ್ಲಿ ಹೇಳಿದಾರೆ ಅಂತಂದ್ರು ಅದನ್ನು ಸಹ ನಾವು ಅರ್ಥ ಮಾಡ್ಕೋಬೇಕು. ಈ ಕಮಲ್ ಹಾಸನ್, ನಟ ಕಮಲ್ ಹಾಸನ್ನು ಅವರಿಗೆ ವಯಸ್ಸಾಗಿದೆ, 60ಕ್ಕೆ ಅರಳು ಮರಳು ಅಂತ ಹೇಳ್ತಾರೆ. ಆದ್ರೆ ಈಗ ಯಾರು 70+ ಆಗಿದ್ದಾರೆ ಅವರಿಗೆ. ಅವ್ರು ಏನಪ್ಪ ಅಂತಂದರೆ ಇದು ಆ್ಯಕ್ಚುಲಿ ದ್ರಾವಿಡ ಭಾಷೆಯಿಂದ ಬಂದಿರತಕ್ಕಂಥ ಸಹೋದರ ಭಾಷೆಗಳು ಕನ್ನಡ, ತಮಿಳು, ಮಲಯಾಳಂ, ತೆಲುಗು ಇವೇನಿದಾವಲ್ಲ ಸಹೋದರತ್ವ ಭಾಷೆಗಳು. ಅದೇ ರೀತಿ ನಾನು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಅಣ್ಣ ಅಂತಿದ್ದೆ, ನಾನು ಅವ್ರ ತಮ್ಮನಾಗಿರೋದಕ್ಕೋಸ್ಕರಾಗಿ ಶಿವರಾಜ್ ಕುಮಾರ್ ನನಗೆ ಚಿಕ್ಕಪ್ಪ ಅಂತ ಕರಿತಾ ಇದ್ದ ಅಂತ ಹೇಳಿದರು. ಶಿವರಾಜ್ ಕುಮಾರ್ ಕೂಡ ಅದನ್ನು ತಮಿಳಿನಲ್ಲಿ ಮಾತಾಡಿದ್ದು ನಿಜ. ಆ ವೇದಿಕೆಯಲ್ಲಿ ತಮಿಳಿನಲ್ಲಿ ಮಾತಾಡಿದ್ದು ಯಾಕಪ್ಪ ಅಂತಂದರೆ ಅದಕ್ಕೊಂದು ಹಿನ್ನೆಲೆ ಇದೆ. ಶಿವರಾಜ್ ಕುಮಾರ್ ಹುಟ್ಟಿದ್ದು ತಮಿಳ್ನಾಡಿನಲ್ಲಿ, ಪಕ್ಕದ ಊರು ಗಾಜನೂರಿನಲ್ಲಿ ಇದ್ರೂ ತಮಿಳ್ನಾಡಿನಲ್ಲಿ ಸೌಲಭ್ಯಗಳು ಹೋಗಿ ಅಲ್ಲೆಲ್ಲ ಆವಾಗ ಚಿತ್ರಮಂದಿರದ ಚಿತ್ರಗಳು ಬಿಡುಗಡೆ ಆಗಬೇಕಾತಂದರೆ ಒಂದು ವಾಲ್ ಪೋಸ್ಟಿಂದ ಹಿಡಿದು ಡಬ್ಬಿಂಗಿಂದ ಹಿಡಿದು ಪ್ರಿಂಟಿಂಗ್ ಮಾಡ್ಬೇಕಂತಂದ್ರೆ ಕೂಡ ಪ್ರತಿಯೊಂದಕ್ಕೆ ತಮಿಳ್ನಾಡಲ್ಲಿ ಟಿ ನಗರ ಅಂತಿದೆ. ಆ ಟಿ ನಗರಲ್ಲೇ ಹೋಗ್ಬಿಟ್ಟು ವಾಸ ಮಾಡಿಬಿಟ್ಟು ಅಲ್ಲೇ ಮಾಡ್ಕೊಂಡು ಬೆಂಗಳೂರಿಗೆ ಬರಬೇಕಾಗಿತ್ತು. ಈ ಕಡೆ ಆಂಧ್ರದಲ್ಲಿ ಹೋಗುವಾಗ ಆಂಧ್ರದ ಚಿತ್ರ ತಂಡ ಹೋಗ್ಬೇಕಾಗಿತ್ತು, ತಮಿಳ್ನಾಡು ಚಿತ್ರತಂಡ ಅಲ್ಲೇ ಹೋಗ್ಬೇಕಾಗಿತ್ತು, ಕರ್ನಾಟಕದಲ್ಲೇ ಹೋಗ್ಬೇಕಾಗಿತ್ತು, ಮಲಯಾಳಮರು ಅಲ್ಲಿಗೆ ಹೋಗ್ಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಏನಾಯಿತು, ಡಾಕ್ಟರ್ ರಾಜ್ಕುಮಾರ್ ಒಬ್ಬರೇ ಬಂದು ಹೋಗ್ತಾ ಇದ್ರು, ಮನೆ ಅಲ್ಲಿ ಮಾಡಿದ್ರು. ಅಲ್ಲೇ ಶಿವರಾಜ್ ಕುಮಾರು ಓದಿ ವಿದ್ಯಾಭ್ಯಾಸ ಮಾಡಿ ಪದವಿ ಪಡೆದಿದ್ದಾರೆ ಅಲ್ಲಿ. ಸೊ ಅದರಿಂದ ಅವರಿಗೆ ತಮಿಳು ಮಾತಾಡೋಕ್ಕೆ ಈಸಿ ಬರುತ್ತೆ, ಚೆನ್ನಾಗಿ ಸರಳವಾಗಿ ಮಾತಾಡ್ತಾರೆ ಶಿವರಾಜ್ ಕುಮಾರ್. ಅದನ್ನೇ ತಪ್ಪಂತಂದೇಳಿ ಕೆಲ ಕಿಡಿಗೇಡಿಗಳು, ನಿನ್ನೆ ಮೊನ್ನೆ ಉಟ್ಕೊಂಡಿರ್ತಕ್ಕಂಥ ಕನ್ನಡ ಸಂಘಟನೆ ಪರಗಳು, ರಾಜ್ಯ ಸಂಘಟನೆಗಳು ಅವ್ರು ಯಾವತ್ತು ಬಂದಿದ್ದವರು, ಅದು ಒಂದು. ಆಮೇಲೆ ಅವತ್ತು ಶಿವರಾಜ್ ಕುಮಾರ್ಗೆ ನಾನು ಅವರ ಮನೋಭಾವನೆಗಳನ್ನು ಅವ್ರು ಹೇಳ್ಕೊಳ್ಳಿಕ್ಕೆ ವೇದಿಕೆ ಮೇಲೆ ಕರೆದಾಗ ರಾಜ್ಯ ಅತಿಥಿಯಾಗಿ ಒಬ್ಬ ಶಿವರಾಜ್ ಕುಮಾರ್ ಒಬ್ಬನ್ನೇ ಕರೆದಲ್ಲ, ಇಡೀ ನಮ್ಮ ಕರ್ನಾಟಕದ ಕನ್ನಡ ಅಭಿಮಾನಿಗಳ ಪರವಾಗಿ ಅವರನ್ನ ಅಲ್ಲಿ ಅತಿಥಿಯಾಗಿ ಕರೆದ್ರಲ್ಲಿ ಅದು ನಾವು ಅರ್ಥ ಮಾಡ್ಕೋಬೇಕು. ಇವತ್ತು ಶಿವರಾಜ್ ಕುಮಾರಿಗೆ ಬೈಯೋದ್ರಿಂದ ನಮ್ಮನ್ನು ನಾವೇ ಬೈಕೊಂತೀವಿ. ಆದರೆ ಇವತ್ತು ನೋಡಿ, ಕಮಲ್ ಹಾಸನ್ ಅವ್ರಿಗೆ ಏನು ತಪ್ಪು ಮಾತಾಡಿ ಅವರು ಕ್ಷಮಾಪಣೆ ಕೇಳಿಲ್ಲ ಅಂತಂದ್ರೆ ಒಬ್ಬರ ನಟರಾಗಲಿ ಒಬ್ಬ ಇನ್ನೊಬ್ಬರಾಗಲಿ ತಮಿಳಿನ ಎಷ್ಟು ಜನ ಬೆಂಬಲ ಕೊಡ್ತಿದ್ದಾರೆ, ಅದನ್ನು ನಾವು ಅರ್ಥ ಮಾಡ್ಕೊಂಡು ಕಲ್ತ್ಕೊಳ್ಬೇಕು ಅಂತ ಹೇಳಿ ನಾನು ಕನ್ನಡ ಕಿಡಿಗೇಡಿಗಳು ಏನಿದಾರ ಕೆಲವರು ಮಾತ್ರ ಅವ್ರಿಗೆ ನಾನು ಇದು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇವತ್ತು ಬಂದು ನಿನ್ನೆ ಮೊನ್ನೆ ಬಂದವರೆಲ್ಲ ಹೀರೋಗಳಾಗಕ್ಕಾಗಲ್ಲ, ನಿನ್ನೆ ಮೊನ್ನೆ ಬಂದವರೆಲ್ಲರೂ ಹೆಸರು ಹೇಳಿಕೊಂಡು ಬದುಕಕ್ಕಾಗಲ್ಲ. ಇವತ್ತು ದೊಡ್ಡ ಮನೆ ಹೆಸರು ಹೇಳಿಕೊಂಡು ಅವರು ದೊಡ್ಡವರಾಗಕ್ಕಾಗಲ್ಲ. ಯಾವತ್ತು ದೊಡ್ಡ ಮನೆ ದೊಡ್ಡ ಮನೆಯೇ. ಡಾಕ್ಟರ್ ರಾಜ್ಕುಮಾರ್ ಒಂದು ದಿವಸ ನೀವೆಲ್ಲ ಚಿತ್ರ ನಿಮ್ಮ TV ಮಾಧ್ಯಮದಲ್ಲೆಲ್ಲ ತೋರಿಸ್ತೀರಿ. ಇವತ್ತು ಬಂದಿರ್ಬೋದು ನಿಮ್ಮದು 10 ವರ್ಷ 12 ವರ್ಷ ಆಗಿರ್ಬೋದು ಮಾಧ್ಯಮದವರು. ಶಿವರಾಜ್ ಕುಮಾರ್ ಅಲ್ಲಿ ನಡೆದಂಥ ಘಟನೆಯಲ್ಲಿ, ಆ ಗಲಾಟೆಯಲ್ಲಿ, ಆ ಚಪ್ಪಾಳೆ ತಟ್ಟದಲ್ಲಿ ಅವ್ರು ಏನು ಹೇಳಿದರು, ಕನ್ನಡ ನಮ್ಮ ತಮಿಳಿನಿಂದ ಹುಟ್ಟಿದಂತಂದು ಬಾಯಿ ತಪ್ಪಿನಿಂದ ಹೇಳಿರ್ಬೋದಾಗಿತ್ತು. ಅದನ್ನು ಈ ಕಾಂಟ್ರವರ್ಸಿ ಮಾಡೋಕ್ಕಿಂತ ಮೊದಲೇ ನೀವು ಶಿವರಾಜ್ ಕುಮಾರ್ ಹತ್ರ ಹೋಗಿ ಮಾತಾಡಿದರೆ ಶಿವರಾಜ್ ಕುಮಾರ್ ಅವ್ರನ್ನ ಕನ್ವಿನ್ಸ್ ಮಾಡ್ತಿದ್ರು. ಅದು ಬಿಟ್ಟು ಶಿವರಾಜ್ ಕುಮಾರ್ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳು ಮಾಡಿ ದೊಡ್ಡ ಮನೆ ಹುಡುಗ ಹಾಗೆ ಹೀಗೆ ಅಂತ ಅವಾಚ್ಯ ಶಬ್ದಗಳನ್ನು ನಿಲ್ಲಿಸೋದ್ರಿಂದ ಅವ್ರಿಗೆ ಮನಸ್ಸಿಗೆ ನೊಂದ್ಕೊಂಡಿದ್ದಾರೆ ಅವ್ರು. ಆ್ಯಕ್ಚುಲ್ ಅವರು, ನಾನು ಅಲ್ಲೇ ಹೋಗಿದ್ದೆ ಮೇ 16ನೇ ತಾರೀಕು ಶಿವರಾಜ್ ಕುಮಾರ್ ಜೊತೆಗೆ ಇದ್ದೆ. ಅವತ್ತು ಅಲ್ಲಿ ಕರೆ ಬಂತು ಅವ್ರ ಚಿತ್ರತಂಡದಿಂದ. ಅದು ಯಾವುದು ಸಿನಿಮಾ ಆಗಿರೋ ನನಗೆ ಗೊತ್ತಿಲ್ಲ, ಅದು ಪ್ಯಾನ್ ಇಂಡಿಯಾ ಫಿಲಿಮ್ ಆಗಿರೋದು, ಅದು ಇನ್ನೊಂದಾಗಿರ್ಬೋದು, ನನಗೆ ಗೊತ್ತಿಲ್ಲ. ಆದರೆ ಕಮಲ್ ಹಾಸನ್ ನಟರಾಗಿರ್ತಕ್ಕಂಥವ್ರು ಅವರಿಗೆ ಬೆಲೆ ಕೊಡ್ತಾರೆ, ಅವ್ರ ಗುರು ಅಂತಂದು ಹೇಳ್ಕೊಂಡಿದ್ದಾರೆ, ಅವ್ರ ಅಭಿಮಾನ ಅಂತಂದು ಹೇಳ್ಕೊಂಡಿದ್ದಾರೆ. ಅದಕ್ಕೋಸ್ಕರಾಗಿ ಶಿವರಾಜ್ ಕುಮಾರ್ನ ಯಾಕೆ ಕರೆದ್ರು? ಅವರೊಬ್ಬ ನಟರಿದ್ದಾರೆ, ಎಲ್ಲ ಇಡೀ ದೇಶಕ್ಕೆ ಪ್ರಪಂಚಕ್ಕೆ ಗೊತ್ತಿರುವಂಥ ಡಾಕ್ಟರ್ ರಾಜ್ಕುಮಾರ್ನ ದೊಡ್ಡ ಮನೆಯ ಮಗ ಅಂತಂದು ಹೇಳ್ಬಿಟ್ಟು ಅವ್ರನ್ನ ಆ ಪ್ರಮೋಷನ್, ಚಿತ್ರದ ಪ್ರಮೋಷನಿಗೆ ಕರೆದಿದ್ರು. ಅಲ್ಲಿ ಅದಕ್ಕೆ ತಪ್ಪ, ಹೋಗಿದ್ದು ತಪ್ಪ? ಯಾರು ಕರೆದ್ರೆ ಹೋಗ್ತಾರೆ. ಒಂದು ಅವತ್ತು ಅಣ್ಣ ಚಿಕ್ಕಪ್ಪ ಅಂದಾಗ ನಾವು ತಮಿಳಿಯನ್ಸು ಮತ್ತು ನೀವು ಕನ್ನಡಿಗರು, ನಾವು ಅಣ್ಣ ತಮ್ಮವ್ರ ಥರ ಅಂತ ಹೇಳಕ್ಕೆ ಹೋಗ್ಬಿಟ್ಟು ನಾವು ನೀವು ಒಂದೇ ಹೊಟ್ಟೆಯಲ್ಲಿ ಒಡ ಹುಟ್ಟಿದವ್ರ ಥರ ಇರಬೇಕಂತ ಹೇಳ್ಬೇಕಾಗಿದ್ದ ಮನಸ್ಸು ಆ ಕಮಲ್ ಹಾಸನ್ನಿಗೆ ನಟನೆ ಬಗ್ಗೆ ಗೊತ್ತಿದೆ ಹೊರತು ಅವರಿಗೆ ವಾಕ್ಚಾತುರ್ಯ ಇಲ್ಲ. ಯಾರಾದರೂ ಹೇಳಿಕೊಟ್ರೆ ಮಾತ್ರ ಅದನ್ನು ಅಭಿನಯ ಮಾಡ್ತಾರ ಮತ್ತು ತೋರಿಸ್ಕೊಟ್ರೆ ಡೈಲಾಗ್ ಬರ್ಕೊಟ್ರೆ ಮಾತಾಡ್ತಾರೆ ಹೊರತು ಸ್ವಂತವಾಗಿ ಸ್ವಂತ ಸ್ವೇಚ್ಛೆಯಿಂದ ಅವ್ರಿಗೆ ಮಾತಾಡೋಕ್ಕೆ ಬರಲ್ಲ ನನಗೆ ಗೊತ್ತಿದೆ. ಅವರು ನಾನು ಅಣ್ಣ ತಮ್ಮಳು ಅಂತ ಹೇಳೋ ಬದಲು ನಮ್ಮ ತಮಿಳಿನಿಂದನೇ ಕನ್ನಡ ಹುಟ್ಟಿದೆ ಅಂತಂದೇಳಿ ನಮ್ಮ ಮನೆತನದ ನಾವು ಅಣ್ಣ ತಮ್ಮಳು ಒಂದೇ ಮನೆಯಲ್ಲಿ ನಾವು ಹುಟ್ಟಬೇಕಾಗಿತ್ತು ಅಂಬ ಬದಲು ತಮಿಳಿನಿಂದ ಕನ್ನಡ ಹುಟ್ಟಿದೆ ಅಂತಂದೇಳಿ ಬಾಯಿ ಮಾತು ಚಪಲದಿಂದ ಮಾತಾಡಿದ್ದದು ತಪ್ಪು. ಅದು ನಾನು ಫಸ್ಟ್ ಖಂಡನೆ ಮಾಡ್ತಾ ಇದ್ದೀನಿ, ಅದ್ರ ಬಗ್ಗೆ ನಾನು ಎರಡು ಮಾತಿಲ್ಲ. ಬಟ್ ಸುಖ ಸುಮ್ಮನೆ ಆಗಿ ಶಿವರಾಜ್ ಕುಮಾರ್ನ ಹೇಳ್ತಿರ್ತಾ ಇದ್ದಾರ ಯಾಕೆ? ಇದ್ರ ತಪ್ಪಾಯಿತು. ಅದು 24 ಗಂಟೆ ಆದ ಮೇಲೆ ಶಿವರಾಜ್ ಕುಮಾರ್ ಬೆಂಗಳೂರಿಗೆ ಬಂದ ನಂತರ ಇಲ್ಲಿರ್ತಕ್ಕಂಥ ಮಾಧ್ಯಮಗಳು ಅದನ್ನು ಸೃಷ್ಟಿ ಮಾಡ್ತಾವೆ. ಅವತ್ತೇ ಅವಾಗ ಕೆಲವು ಅಲ್ಲಿ ಮಾಧ್ಯಮದವ್ರು ಇದ್ರಲ್ಲ, ಎಲ್ಲ ಭಾಷೆಯ ಮಾಧ್ಯಮದವರು, TV ಚಾನಲ್ಗಳು ಎಲ್ಲರೂ ಇದ್ದರು ಕೂಡ ಅವತ್ತೇ ಕ್ವಶನ್ ಮಾಡ್ಬೋದಾಗಿತ್ತು ಶಿವರಾಜ್ ಕುಮಾರ್ಗೆ ಅವರಿಗೆ. ಆ ಗಲಾಟೆಯಲ್ಲಿ ದೊಡ್ಡ ದೊಡ್ಡ ಸೌಂಡ್ ಸಿಸ್ಟಮ್ ಇಟ್ಟಿರ್ತಾರೆ, ಅವೆಲ್ಲ ಚಪ್ಪಾಳೆಯಲ್ಲಿ ಏನು ಮಾಡೋಕ್ಕಾಗತ್ತೆ, ಏನು ಕೇಳಿಸ್ಕೊಂಡಿರ್ತಾರೆ ಶಿವರಾಜ್ ಕುಮಾರು ಅವ್ರಿಗೆ? ಇಲ್ಲಿ ಬಂದ ಮೇಲೆ ಅವರಿಗೆ ರಿಯಲೈಸ್ ಆಗಿರೋದು. ಇಷ್ಟೆಲ್ಲ ಮತ್ತೆ ಅಪಪ್ರಚಾರ ಮಾಡಿದ ಮೇಲೆ ಅವ್ರನ್ನ ನೀವಾಗಿ ಹೇಳ್ಬೇಕಾಗಿತ್ತು ಅಂತ ಹೇಳ್ತಾರೆ. ಒಬ್ಬ ನಟ, ಹಿರಿಯ ಮುತ್ಸದಿ ಮುಖ್ಯಮಂತ್ರಿ ಚಂದ್ರು, ಅವನೊಬ್ಬ ಮುಖ್ಯಮಂತ್ರಿ ಅಲ್ಲ, ಅವನು ಮೂರ್ಖ ಮಂತ್ರಿ ಚಂದ್ರು ಅಂತ ನಾನು ಹೇಳ್ತೀನಿ. ಅವನಿಗೆ ಹೇಳಿಕೆ ಅಯೋಗ್ಯ ಅವನು, ಅಯೋಗ್ಯ ಅಂತ ಹೇಳ್ತಾನೆ ಅವನು. ಅವನಿಗೆ ಎಷ್ಟು ಅವಕಾಶ ಕೊಟ್ಟಿದ್ದಾರೆ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನ ಅಭಿಮಾನಿ ಸಂಘದವರಾಗಿರ್ಬೋದು, ಡಾಕ್ಟರ್ ರಾಜ್ಕುಮಾರ್ ಸಂಸ್ಥೆ ಆಗಿರ್ಬೋದು, ಅವ್ರು ಎಷ್ಟು ಚಿತ್ರಗಳಲ್ಲಿ ಅಭಿನಯಿಸಿದಾರೆ ಅವ್ರಿಗೆ. ಅವ್ರಿಗೆ ನಟನೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವ್ರಿಗೆ ನಟನೆನೇ ಬರಲ್ಲ. ಕನ್ನಡ ಪ್ರಾಧಿಕಾರ ಅಧ್ಯಕ್ಷರಾಗಿ ಕನ್ನಡದ ಕೊಡುಗೆ ಏನು ಅವ್ರು ಹೇಳಿ. ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವರು ಒಂದು ಎಂತೆಂಥ ಕಾರ್ಯಕ್ರಮಗಳು ಕೊಟ್ಟರು, ಗೋಕಾಕ್ ವರದಿ ಅಂತ ಚಳವಳಿ ಮಾಡಿದರು. ಅವತ್ತಿನ ಕಾಲದಲ್ಲಿ ಸೂಪರ್ ಸ್ಟಾರ್ ಕೃಷ್ಣ ಅವರು ಲವಾಕುಶ ಚಿತ್ರ ಮಾಡ್ಬೇಕಂತಂದೇಳಿ ಅವತ್ತಿನ ಕಾಲದಲ್ಲೇ 1 ಕೋಟಿ ರೂಪಾಯಿ ಸಂಭಾವನೆ ಕೊಡ್ತೀನಿ ಅಂತ ಹೇಳಿದ್ರು ಕೂಡ ನಾನು ಅವತ್ತು ಆ ಪೂಜೆ ಸಮಾರಂಭ ಆಗಿಬಿಟ್ಟು ಎಷ್ಟೋ ಸೆಟ್ ಆಗಿ ಖರ್ಚಾಗಿದ್ದನ್ನು ಲವಕುಶ ಚಿತ್ರನೇ ನನಗೆ ಬೇಕಾಗಿಲ್ಲ ಅಂತಂದು ಎದ್ದು ಬಂದು ನಮ್ಮ ಕಲಾವಿದರಿಗೆ ಅವಕಾಶ ಇಲ್ಲ ಅಂತಂದರೆ ನಾನು ಆ ಚಿತ್ರನೇ ನಟಿಸಲ್ಲ ಅಂತಂದು ಹೇಳಿಬಿಟ್ಟು ತೆಲುಗು ಚಿತ್ರ ನಡೆಸಲ್ಲ, ಕನ್ನಡ ಚಿತ್ರ ನಡೆಸಲ್ಲ ಅಂತಂದು ಹೇಳಿ ವಾಪಸ್ ಬಂದಂಥ ವ್ಯಕ್ತಿ ಇದು ನಮ್ಮ ಕುಟುಂಬ, ದೊಡ್ಡ ಮನೆ ಕುಟುಂಬ. ದೊಡ್ಡ ಮನೆ ಕುಟುಂಬದವ್ರನ್ನ ದೊಡ್ಡ ಸ್ಥಿತಿಯನ್ನೇ ಎದುರು ಮಾತಾಡಿಬಿಟ್ರೆ ನಾವು ದೊಡ್ಡವರಾಗ್ತೀವಿ ಅನ್ಕೊಂಡಿದ್ರೆ ಅದು ಭ್ರಮೆ. ಅದನ್ನೆಲ್ಲ ಬಿಟ್ಟು ನಡ್ಕೋಬೇಕಂತ ಹೇಳ್ತೀನಿ. ಇವತ್ತು ಯಾರೇ ಕನ್ನಡ ಸಂಘಟನೆ ಆಗಿರ್ಬೋದು, ಅವರೆಲ್ಲ ಹೋರಾಟ ಮಾಡ್ತಿದ್ರಲ್ಲ, ಇವತ್ತು ಪ್ಯಾನ್ ಇಂಡಿಯಾ ಅಂದರೆ ಏನು ಅದ್ರ ಬಗ್ಗೆ ಒಂದು ತಿಳ್ಕೊಳ್ರಿ ಫಸ್ಟು. ಪ್ಯಾನ್ ಇಂಡಿಯಾ ಆರಂಭ ಮಾಡಿದ್ದೇ ನೀವು. ಅವತ್ತು ನೀವು ಅವಕಾಶ ಮಾಡಿಕೊಟ್ಟಿಲ್ಲದ್ರೆ ಈ ಸ್ಥಿತಿ ಬರ್ತಿದ್ದಿಲ್ಲ ನಮಗೆ, ನಮ್ಮ ಕರ್ನಾಟಕಕ್ಕೆ. ಪಾನ್ ಇಂಡಿಯಾ ಅಂತಂದರೆ ಯಾವ ರಾಜ್ಯಗಳಲ್ಲಿ ಯಾವ ಭಾಷೆ ಇದೆ ಆ ಭಾಷೆಗಳು ಮಾತ್ರ ಬಿಡುಗಡೆ ಆಗಬೇಕು. ಇಲ್ಲಿ ಕನ್ನಡ ಆಗ್ತದೆ, ತಮಿಳು ಆಗ್ತದೆ, ತೆಲುಗು ಆಗುತ್ತೆ. ಯಾರು ಕೇಳೋದಿಲ್ವ? ಹಾಗಾದರೆ ಇವತ್ತು ನಾನು ಯಾರಿಗೇ ಆಗಿರಲಿ ಕೇಳ್ತೀನಿ ನಾನು. ಅವನು ರವಿ ಗಣಿಗಾಗಿರ್ಬೋದು, ಮುಖ್ಯಮಂತ್ರಿ ಚಂದ್ರು ಆಗಿರ್ಬೋದು, ಪಬ್ಲಿಕ್ TV ರಂಗಣ್ಣನಾಗಿರ್ಬೋದು, ರೀಲ್ ರಂಗ ಆಗಿರ್ಬೋದು, ಇವರೆಲ್ಲ ನಾನು ಕೇಳ್ತೀನಿ. ಅವತ್ತು ಎಲ್ಲಿಗೆ ಹೋಗೈತಿ ನಿಮ್ಮ ಧೈರ್ಯ, ತಾಕತ್ತು, ಶೌರ್ಯ ಎಲ್ಲ? ಇವತ್ತು ಮಾತಾಡ್ತಿದ್ದೀರಲ್ಲ, ಪಾನ್ ಇಂಡಿಯಾ ಮಾಡಬೇಕಾದಾಗ ಎಲ್ಲಿ ಹೋಗಿತ್ತು? ಪಾನ್ ಇಂಡಿಯಾದಾಗ ಅರ್ಥ ಗೊತ್ತಿದ್ರೆ ನೀವು ಮಾತಾಡ್ತಿದ್ದಿಲ್ಲ, ಈ ಥರನೇ ಶಿವರಾಜ್ ಕುಮಾರ್ ಕ್ಷಮಾಪಣೆ ಕೇಳಬೇಕಾಗಿತ್ತು ಅಂತ ಹೇಳ್ತಿದ್ದಿಲ್ಲ. ಅವರು ಆರೋಗ್ಯ ಸರಿ ಇಲ್ಲದ್ರು ಕೂಡ ಅವರ ರಾಜ ಅತಿಥಿಯಾಗಿ ಕರೆದಿದ್ದಾರಲ್ಲಿ ಅವತ್ತು. ಅವ್ರು ಯಾಕೆ ಟೆನ್ಷನ್ ತಗೊಂತ ಇಲ್ಲ ನಿಮಗೆ ಗೊತ್ತಿದೆಯಾ? ಅವ್ರ ಆರೋಗ್ಯ ಚೇತರಿಸ್ಕೊಂಡ್ಬಿಟ್ಟು ಇವತ್ತು ನನಗೆ ಕಣ್ಣಾರ ನಾನು ನೋಡಿದ್ದೀನಿ, ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಚಿತ್ರಗಳು ಫೇಲ್ ಆದಾಗ ಎಷ್ಟೋ ಜನ ನಿರ್ಮಾಪಕರು ದುಡ್ಡು ಕೊಟ್ಟಿದ್ರು, ದುಡ್ಡು ಕೊಟ್ಟಿಲ್ಲದ್ರು ಕೂಡ ಇಸ್ಕೊಳಕ್ಕೆ ಕೇಳಕ್ಕೆ ಹೋಗಿಲ್ಲ ಅವರು. ಚೆಕ್ಗಳಿದವ್ರ ಹತ್ರ ನನಗೆ ದಾಖಲೆಗಳು ಉಂಟು, ನನಗೆ ನನ್ನ ಹತ್ರ ದಾಖಲೆ ಇದೆ. ಆದರೂ ಅವ್ರು ಯಾರಿಗೆ ಕೇಳಿಲ್ಲ, ಇನ್ನೊಂದು ಸಿನಿಮಾ ಮಾಡಿಕೊಟ್ಟಿದ್ದಾರೆ. ಅಂಥ ವ್ಯಕ್ತಿ ಎಲ್ಲಿ ಯಾವತ್ತಾದರೂ ಕಾಂಟ್ರವರ್ಸಿ ಆಗಿದೆ ಅವ್ರ ಕಡೆಯಿಂದ, ಯಾವತ್ತಾದರೂ ಹೋರಾಟಕ್ಕೆ ಬಂದಿಲ್ವಾ? ರಾಜ್ಕುಮಾರ್ ನಂತರ ಬಂದಿದ್ದಾರೆ, ರಾಜ್ಕುಮಾರ್ ಇದಕ್ಕಿಂತ ಮೊದಲು ಇದ್ದಾಗ ಬಂದಿದ್ದಾರೆ, ಎಲ್ಲರೂ ಇದ್ದಾಗನೂ ಹೋರಾಟ ಮಾಡಿದಾರಲ್ಲ ಅದಕ್ಕೆ. ಅಂಥ ವ್ಯಕ್ತಿನೇ ಇವತ್ತು ಅಶಬ್ದವಾಗಿ ಅವೆಲ್ಲ ಅಶ್ಲೀಲ ಶಬ್ದಗಳು ಬಳಸ್ತಿರೋದು ನಮಗೆ ಭಾಳ ದುಃಖಕರವಾಗಿದೆ. ಅದನ್ನು ಎಲ್ಲರೂ ಕನ್ನಡಿಗರು ನಾವೆಲ್ಲ ಒಗ್ಗಟ್ಟಾಗಬೇಕು. ಒಗ್ಗಟ್ಟಾಗಿಬಿಟ್ಟು ನಾವು ನಿಂತ್ರೆಗಿನ ಯಾವ ತಮಿಳುಗಳು ಬರಂಗಿಲ್ಲ. ಒಂದೇ ಒಂದು ಮಾತು ಹೇಳ್ತೀನಿ ಕೊನೆಯದಾಗಿ, ಎಲ್ಲ ಮಾಧ್ಯಮದವ್ರಿಗೆ ನಾನು ಬೇಡ್ಕೊತಾ ಇದ್ದೀನಿ, ಎಲ್ಲ ಕನ್ನಡ ಪರ ಸಂಘಟನೆ ಕೇಳ್ಕೊತಾ ಇದ್ದೀನಿ. ನಿಜವಾಗೂ ನಿಮಗೆ ಕನ್ನಡಿಗರಿಗೆ ತಾಕತ್ತೇ ಇದ್ದರೆ ಬೆಂಗಳೂರಿನಲ್ಲಿ ನೆಲೆಸಿರ್ತಕ್ಕಂಥ ತಮಿಳಿಗರನ್ನ, ತಮಿಳು ಸಿನಿಮಾಗಳನ್ನ ನಿಷೇಧ ಮಾಡಿ ಇಲ್ಲಿಂದ ತಮಿಳ್ನಾಡಿಗೆ ಓಡ್ಸಕ್ಕೆ ದಮ್ ತಾಕತ್ತಿದೆಯಾ ಅಂತ ಒಂದು ಫಸ್ಟ್ TV ಮಾಧ್ಯಮದವ್ರು ಯಾರು ಎತ್ತಿದ್ರು ಆ ಟಿವಿಯವರು ಅದರಲ್ಲಿ ಸ್ಕ್ರೋಲಿಂಗ್ ಬರಂಗ್ ಮಾಡು, ಮಾತಾಡಕ್ಕೆ ಆ ದಮ್ಮಿಲ್ಲ ಅಂತಂದ್ರೆ ಸ್ಕ್ರೋಲಿಂಗನ್ನು ಅಟ್ಲೀಸ್ಟ್ ಹಾಕಿ ತಮಿಳಿಗರೇ ಈ ಬೆಂಗಳೂರು ನಗರವನ್ನು ತೊಲಗಿ ಅಂತಂದು ಹೇಳಿ ಹೇಳಿ ನೋಡೋಣ. ಅದು ಬಿಟ್ಟು ರಾಜಕೀಯ ತಗೊಂಬರ್ತಾರೆ. ರಾಜಕೀಯ ಬಂತಂತಂತಂದ್ರೆ ಏನ ಮೋದಿ ಹೇಳಿದ್ರಂತಂದೇಳಿ ಮುಸ್ಲಿಮ್ಸ್ ದೂರ ಆಗೋದು, ಮುಸ್ಲಿಮ್ಸ್ನ ಉಡಿಸ್ ಮಾಡಿ ಪಾಕಿಸ್ತಾನಕ್ಕೆ ಕಳಿಸಿ ಬಾಂಗ್ಲಾದೇಶಕ್ಕೆ ಕಳಿಸಿ ಅಂತ ಅದನ್ನು ಮಾತಾಡ್ತಾರೆ. ಆದರೆ ನಮ್ಮ ಫಸ್ಟು ದೇಶ, ಆಮೇಲೆ ನಮ್ಮ ರಾಜ್ಯ ಅಲ್ವಾ? ನಾನು ಈ ನೇರವಾಗಿ ಕ್ವಶನ್ ಕೇಳ್ತಾ ಇದ್ದೀನಿ ಇವತ್ತು. ಇದಕ್ಕೆ ಉತ್ತರ ಕೊಡಬೇಕಾಗಿದ್ದಾರಂತ TV ಮಾಧ್ಯಮದವ್ರು ಕೇಳಬೇಕು, ಅವ್ರು ಹೇಳ್ಬೇಕು ನಮಗೆ. ಇದನ್ನು ಕನ್ನಡ ಜನತೆ ಕೂಡ ಅರ್ಥ ಮಾಡ್ಕೊಂಡ್ಬಿಟ್ಟು ಇವತ್ತು ಎಲ್ಲ ಜನಾಂಗದವರು ಎಲ್ಲ ಭಾಷೆ ಬಿಟ್ಟು ಎಲ್ಲ ಬಿಟ್ಟು ಒಂದಾಗಿ ನಮ್ಮ ಪ್ರೀತಿಯಿಂದ ಇರ್ತಕ್ಕಂಥ ನಮ್ಮ ರಾಜಧಾನಿನ ಹಾಳು ಮಾಡ್ತಕ್ಕಂಥವ್ರು ನಿಮ್ಮ ಮಾಧ್ಯಮದವರು, ಕೆಲವರು ಕನ್ನಡ ಕಿಡಿಗೇಡಿ ಕನ್ನಡ ಅಭಿಮಾನಿಗಳು. ನಾನು ಹೇಳ್ತಾ ಇದ್ದೀನಿ ಕನ್ನಡ ಪರ ಸಂಘಟನೆಯವರು, ಡೊಂಗಿ ಸಂಘಟನೆಯವರು ಅಂಥವ್ರಿಗೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದೇ ರೀತಿ ಮುಂದುವರೆದರೆ ಅವರಿಗೆ ನೇರವಾಗಿ ನಾನೇ ಸವಾಲಾಗ್ತಾ ಇದ್ದೀನಿ, ಬಂದು ಡಿಬೇಟ್ ಕುಂತ್ಕಂತಂದು ಹೇಳ್ತೀನಿ, ನಾನು ಮಾತಾಡ್ತೀನಿ. ಧನ್ಯವಾದಗಳು.
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.